Audio Jungle. Audio Jungle.
ಡಾ. ಬಿಆರ್. ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ ಭೀಮಸೇನೆಯಿಂದ ಆಗ್ರಹ. ಡಾ. ಬಿಆರ್. ಅಂಬೇಡ್ಕರ್ ಅವರ ಇನ್ನೂರ ಐವತ್ತು ಅಡಿ ಎತ್ತರದ ಪ್ರತಿಮೆಯನ್ನು ರಾಜಧಾನಿ ಬೆಂಗಳೂರಿನ ಲಾಲ್ಬಾಗ್ ಉದ್ಯಾನವನದಲ್ಲಿ ನಿರ್ಮಾಣ ಮಾಡಲು ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕು ಅಂತ ಕರ್ನಾಟಕ ಭೀಮಸೇನೆ ಸಂಘಟನೆ ಜಿಲ್ಲಾಧ್ಯಕ್ಷ ಬಸವರಾಜ್ ಎನ್ಎಚ್ ಅವರು ಒತ್ತಾಯಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ಸಂಘಟನೆಯ ಪದಾಧಿಕಾರಿಗಳ ಸಭೆಯಲ್ಲಿ ಅವರು ಪಾಲ್ಗೊಂಡು ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಕಳೆದ ಒಂದು ವರ್ಷದಿಂದ ರಾಜ್ಯವ್ಯಾಪಿ ಎಲ್ಲಾ ಮೂವತ್ತು ಜಿಲ್ಲಾಧಿಕಾರಿಗಳಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ, ಗೃಹ ಸಚಿವ ಪರಮೇಶ್ವರ್, ಪ್ರಿಯಾಂಕ ಖರ್ಗೆ, ಸತೀಶ್ ಜಾರಕಿಹೊಳಿ ಅವರಿಗೆ ಸಂಘಟನಾ ಸಂಸ್ಥಾಪಕ ಅಧ್ಯಕ್ಷ ಶಂಕರ್ ರಾಮಲಿಂಗಯ್ಯ ಅವರ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಗಿದೆ. ಆದ್ದರಿಂದ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಿ ಪ್ರತಿಮೆ ನಿರ್ಮಾಣಕ್ಕೆ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕು ಅಂತ ಒತ್ತಾಯಿಸಿದರು. ಸಂಘಟನೆಯ ಗೌರವಾಧ್ಯಕ್ಷ ರಾಜು ಮಕ್ಕಣ್ಣವರ್, ರಾಮಪ್ಪ ಮಾದಾಪುರ್, ಕಾಂತೇಶ್ ಹಂಚಿನಮನಿ, ಕುಮಾರ್ ಹರಿಜನ್, ಪ್ರವೀಣ್ ಗುಡ್ಡದ ಮಾದಾಪುರ್, ಗುರುರಾಜ್ ಹರಿಜನ್, ನಾಗರಾಜ್ ಬತ್ತಿಕೊಪ್ಪ, ರಾಮಚಂದ್ರಪ್ಪ ಹಿಂಡಸಗಟ್ಟಿ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದು ಸಮಾನತೆ ಸಂಕೇತ, ನಾವು ಸಮಾನತೆಯಿಂದ ಬದುಕೋಣ ಅನ್ನೋ ವಿಚಾರವಾಗಿ ಮೆಸೇಜ್ ಕೊಡೋದಕ್ಕೆ ಮಾಡ್ತಾ ಇದ್ದೀವಿ ಸರ್. ಇದು statue of equality.
Of course sir, ನಾನು I agree with you.
ಅದನ್ನ ನಾವು ಸಮಾನತೆಯಿಂದ ಬದುಕೋಣ, ಆ ಸ್ಟ್ಯಾಚು ನೋಡಿದಾಗ ಸಮಾನತೆ ಸಂಕೇತ ಆಗಿರ್ಲಿ, ನಾವು ಸಮಾನತೆಯಿಂದ ಬದುಕೋಣ ಅನ್ನೋ ಒಂದು ಒಂದು ಮೆಸೇಜ್ ಕೊಡೋದಕ್ಕೆ ಅಲ್ಲಿ ನೋಡೋದು ಕಲ್ತ್ಕೊಂಡಿರೋ ಮಟ್ಟಕ್ಕೆ ಕಷ್ಟ.
But ಇದು
ಎಲ್ಲಿ ಶಿಕ್ಷಣದಲ್ಲೂ ಕೂಡ ಅದು ಬರ್ತಾ ಇಲ್ಲ ಈಗ.
ಅಲ್ಲ, ನೀವು ಶಿಕ್ಷಣ ಕೊಡಿಸಿ ಸರ್, ಶಿಕ್ಷಣ ಕೊಡಿಸಿ, ಅವರಲ್ಲಿರೋ ಕೀಳರಿಮೆಗಳನ್ನು ಹೋಗ್ಸಕ್ ಮಾಡಿ, ಸ್ವಾಭಿಮಾನ ಜಾಸ್ತಿ ಮಾಡಿಸಿ.
ಯಾಕೆಂದ್ರೆ ಒಂದ್ ನಿಮಿಷ ತಾವ್ ಹೇಳೋದು ಕಷ್ಟ ಸರ್, ಹೇಳ್ತಾ ಇದ್ದೀನಿ ಖಂಡಿತವಾಗಿ. ಯಾಕೆಂದ್ರೆ ನಾವು ಶಿಕ್ಷಣ ಅಂತ ವಿಚಾರ ಬಂದಾಗ ನಿಮಗೆ ಗೊತ್ತಿದೆ ಸರ್, ಇವತ್ತು ದುಡ್ಡಿರೋ ಮಾತ್ರ ಶಿಕ್ಷಣ ಒಳ್ಳೆ ಶಿಕ್ಷಣ ಮಾಡೋಕ್ಕಾಗತ್ತೆ. ಯಾಕೆ ಬಡವರೆಲ್ಲರೂ ಕೂಡ ಒಳ್ಳೆ ಶಿಕ್ಷಣ ಮಾಡಕ್ ಆಗ್ತಾ ಇಲ್ಲ. ಆ ಸರ್ಕಾರ ಅವ್ರಿಗೆ ಕೊಟ್ಟರು ಕೂಡ ಏನೂ ಆಗ್ತಾ ಇಲ್ಲ. ಯಾಕೆಂದ್ರೆ ನಮಗ್ ಬರ್ಬೇಕದು. ಯಾಕೆಂದ್ರೆ ಇವತ್ತು ಬಡವರು ಬಗ್ಗರು ಸ್ಲಮ್ ಅಲ್ಲಿ ಇರೋರೆಲ್ಲ ಕೂಡ ಉತ್ತಮ ಶಿಕ್ಷಣ ಕೊಡಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ಇವತ್ತೆಲ್ಲರೂ ಕೂಡ ಎರಡು ಲಕ್ಷ ರೂಪಾಯಿ ಬೇಕು, ಎರಡು ಎರಡೂವರೆ ಲಕ್ಷ ಮೂರು ಲಕ್ಷ ಬೇಕಾಯ್ತು ಒಳ್ಳೆ ವರ್ಷಕ್ಕೆ ನಾವೇನಾದ್ರು ಒಳ್ಳೆ ಸ್ಕೂಲಲ್ಲಿ ಶಿಕ್ಷಣ ಕೊಡ್ತೀವಿ ಅಂದ್ರೆ ಎಲ್ಲಿ ತರಕ್ಕಾಗತ್ತೆ? ಸರ್ಕಾರ ಅದು ಮಾಡ್ತಾ ಇಲ್ಲ. ನಮ್ಮ ದುಡ್ಡು ಏನು ವೇಸ್ಟ್ ಆಗ್ತದೆ, S P S P C P D S M ದುಡ್ಡು ವೇಸ್ಟ್ ಆಗ್ತಾ ಇದೆ.
ಅಲ್ಲ, ಅದ್ರ ಬಗ್ಗೆ ಹೋರಾಟ ಮಾಡಿ, ಡೆಫಿನೆಟ್ ಆಗಿ.
ಬಾರ್ ಬಾರ್ಗೆ ಯಾವ್ದಾದ್ರು ಗ್ಯಾರಂಟಿಗಳು ಯೂಸ್ ಮಾಡ್ತಾ ಇದಾರೆ, ರೋಡ್ಗಳು ಯೂಸ್ ಮಾಡ್ತಾ ಇದಾರೆ. ಆ ದುಡ್ಡನ್ನ ನಮ್ಗೂ ಯೂಸ್ ಮಾಡ್ತಾ ಇಲ್ಲ, ಒಳ್ಳೆ ಶಿಕ್ಷಣ ಕೊಡ್ತಾ ಇಲ್ಲ. ಅಟ್ಲೀಸ್ಟ್ ಇದಾದ್ರು ಮುಖಕ್ಕೆ ಕೊಟ್ರೆ ಅದು ನೋಡಾದ್ರೂ ಕೂಡ ಒಂದು ಬ- ಸಮಾಜದ ಬದಲಾವಣೆ ಅಗತ್ಯ ಅನ್ನೋ ಮಟ್ಟಕ್ಕೆ ಭರವಸೆಯಿಂದ ನಾವು ಮಾಡ್ತಾ ಮಾಡೋ ಪ್ರಯತ್ನ ಮಾಡ್ತಾ ಇದ್ವಿ ಅಷ್ಟೇ ಸರ್. ಹೇಳ್ತಾ ಖಂಡಿತ ಸತ್ಯ, ಖಂಡಿತ ಹೇಳ್ತಾರೆ ಸತ್ಯ ಸರ್.
ಇಬ್ಬರಿಗೆ ಹೇಳ್ತಾ ಇಲ್ಲ ನಾನು.
ನಾವು ಜಾತಿಗೋಸ್ಕರ ಬಾಬಾ ಸಾಹೇಬ್ ಜಾತಿ ಗುರುತಿಸ್ದಂಗೆ is man of equality, is man of equality ಅಂತ ಒಂದು ಅರ್ಥ ಮಾಡ್ಕೊಂಡ್ರೆ ನಾವು ನಿಜವಾಗ್ಲೂ ಸಂತೋಷ ಬದುಕ್ತೀವಿ.
of course ಅದು ಕಾಂಟ್ರವರ್ಸಿನೇ ಇಲ್ಲ ಸರ್, ಅದು ಕಾಂಟ್ರವರ್ಸಿ ಇಲ್ಲ. ನಾನು ಕೇಳ್ತಾ ಇರೋದಷ್ಟೇ, ಒಬ್ಬ ಸುಧಾರಣಾವಾದಿಯನ್ನ, ಒಂದು ಜನಾಂಗವನ್ನ ಮೇಲ್ತರಲಿಕ್ಕೆ ಪಟ್ಟಂತ ಪ್ರಯತ್ನ ಪಟ್ಟಂತ ಒಬ್ಬ ಸುಧಾರಣಾವಾದಿನ, ಆಯ್ತು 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 ಶೋಷಿತರನ್ನ, ಓಕೆ, ಒಟ್ಟಾರೆ ಶೋಷಿತರನ್ನ ಮೇಲಕ್ಕೆ ತರೋಕ್ಕೆ ಪ್ರಯತ್ನ ಅಂತ ಒಬ್ಬ ಸುಧಾರಣಾವಾದಿನ
ಇಲ್ಲ, ಒಂದು ಜನಾಂಗ ಅಲ್ಲ ಸರ್, ಇಡೀ ಜನಾಂಗ ವ್ಯವಸ್ಥೆ. ಬಾ ಈ ಸ್ಟ್ಯಾಚು ಆಫ್ ಈಕ್ವಾಲಿಟಿ ಅನ್ನೋ ತೋರಿಸ್ಬೇಕು ಅಂತ ಉದ್ದೇಶದಿಂದ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಸರ್.
ಸರ್, ನಿಮ್ಮ ಎಲ್ಲ ಮಾತುಗಳನ್ನು ನಾನು ಒಪ್ತೇನೆ. ಅದ್ರ ಜೊತೆಗೆ ಸ್ಪರ್ಧೆಗೆ ಬಿದ್ದವ್ರ ಥರ ಶಂಕರಾಚಾರ್ಯರ ಪ್ರತಿಮೆ ಅಷ್ಟೆತ್ತರ ಆಯಿತು, ಸ್ಟ್ಯಾಚ್ಯೂ ಆಫ್ ಡಿಗ್ನಿಟಿ ಆದ್ರೆ ಅಷ್ಟೆತ್ತರ ಆಯಿತು, ಅದಕ್ಕೆ.